ನಾನಿವತ್ತು ಕ್ಯಾಬೇಜ್ ಅಂದರೆ ಎಲೆಕೋಸು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಅಂತಂದರೆ ಎಲೆಕೋಸು, 3 ಈರುಳ್ಳಿ, 1 ಮೀಡಿಯಮ್ ಸೈಜ್ ಟೊಮೊಟೊ, 5ರಿಂದ 6 ಒಣಮೆಣ್ಸಿಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಅರ್ಧ kg ಉಪ್ಪಿಟ್ಟಿನ ರವೆ, ಮೀಡಿಯಮ್ ರವೆ ಇದು, ಬನ್ಸಿ ರವೆನೂ ಅಲ್ಲ ಸೂಜಿ ರವೆನೂ ಅಲ್ಲ, ಮೀಡಿಯಮ್ ರವೆ. ನೋಡಿ, ಮೀಡಿಯಮ್ ರವೆ ಇದು. ಕ್ಯಾಬೇಜ್ ಅಂದರೆ ಎಲೆಕೋಸು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವತ್ತು. ಫಸ್ಟ್ ಇದನ್ನೆಲ್ಲ ಕಟ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊಳ್ಳೋಣ. ನಾನಿವಾಗ ಕ್ಯಾಬೇಜ್ ಕಟ್ ಮಾಡಾಗಿದೆ ನೋಡಿ. ಈ ಥರ ಇದನ್ನು ಸಣ್ಣ ಕಟ್ ಮಾಡ್ಕೋಬೇಕು. ಅಂದರೆ ಮೀಡಿಯಮ್ ಸೈಜಿಂದು ಎಲೆಕೋಸು ಬೇಕಾಗುತ್ತೆ. ಮತ್ತು ಈರುಳ್ಳಿ ಕೂಡ ಕಟ್ ಮಾಡಾಗಿದೆ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಬೇಕು ಅಂತ ಅಂದರೆ ನೀವು ತೆಂಗಿನಕಾಯಿ ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ. ಹಣ ಫಸ್ಟು ರವೆನ ಹುರ್ಕೋಬೇಕು. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮತ್ತು ಇದನ್ನು ತೊಳೆದ್ಬಿಟ್ಟು ಸೋರು ಹಾಕಬೇಕು. ನೀರು ಇದರಲ್ಲಿ ಸ್ವಲ್ಪನೂ ಇರಬಾರ್ದು, ಆ ಥರ ನೋಡಿ. ಇವಾಗ ಇದನ್ನು ಈ ಥರ ಕ್ಲೀನಾಗಿ ತೊಳೆದ್ಬಿಟ್ಟು ಸೋರು ಹಾಕ್ಕೋಬೇಕು. ಚೂರು ನೀರಿಲ್ದಂಗೆ ಫುಲ್ ಸೋರಿಸ್ಬೇಕು ನೀರನ್ನೆಲ್ಲ. ನೀರಿದ್ರೆ ಕ್ಯಾಬೇಜಲ್ಲಿ ನೀರಿದ್ರೆ ಉಪ್ಪಿಟ್ಟು ಚೆನ್ನಾಗಲ್ಲ. ಇದನ್ನು ಎಣ್ಣೆ ಒಳಗೆ ಹಾಕಿ ರೋಸ್ಟ್ ಕೂಡ ಮಾಡ್ತೀವಿ. ತೋರಿಸ್ತೀನಿ ಹೆಂಗೆ ಉಪ್ಪಿಟ್ಟು ಮಾಡೋದು ಅಂತ. ಕ್ಯಾಬೇಜಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಜಾಸ್ತಿ ಬೇಕಾಗಲ್ಲ. ನಾನು 3 ಈರುಳ್ಳಿ ತೊಗೊಂಡಿರೋದು ನೋಡಿ. ಇವಾಗ ಇದಾಯಿತು. ಪಾತ್ರೆ ಕಾಯಕ್ಕೆ ಇಟ್ಟಿದ್ದೀನಿ. ಫಸ್ಟು ರವೆನ ಹುರ್ಕೋಬೇಕು. ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಬಳಸಬಾರ್ದು. ಹಾಗೆ ಡ್ರೈ ಆಗಿ ರವೆನ ಚೆನ್ನಾಗಿ ಹುರಿಬೇಕು. ಇವಾಗ ರವೆ ಹಾಕೋತಾ ಇದ್ದೀನಿ ನಾನು. ಪಾತ್ರೆ ಕಾದಿದೆ. ಇದು ಕಲರ್ ಸ್ವಲ್ಪ ರೆಡ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರಿಬೇಕು. ರವೆ ಚೆನ್ನಾಗಿ ಹುರ್ಕೊಂಡ್ರೆ ಉಪ್ಪಿಟ್ಟು ಚೆನ್ನಾಗಾಗೋದು, ಇಲ್ಲ ಅಂತಂದರೆ ಚೆನ್ನಾಗಾಗಲ್ಲ. ಚೆನ್ನಾಗಿ ಹುರ್ಕೊಂಡಾಗಿದೆ. ಇವಾಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದೇ ಪಾತ್ರೆಯಲ್ಲಿ ಉಪ್ಪಿಟ್ಟು ಮಾಡ್ತೀನಿ ನೋಡಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಹೀಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾರ್ಮಲ್ಗಿಂತ ಸ್ವಲ್ಪ, ಮಾಮೂಲಿ ತಿಂಡಿ ಮಾಡೋಕ್ಕಿಂತ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಮತ್ತೊಂದು ಸಲ ಹೇಳ್ತೀನಿ, ಉಪ್ಪಿಟ್ಟು ಮಾಡಲಿಕ್ಕೆ ಏನೇನು ಬೇಕು ಅಂತ ಅಂದರೆ ರವೆ, ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಾನು ಇವಾಗ ಹುರಿದಿಟ್ಟಿರೋ ಇದು ರವೆ, ಇದು ಕ್ಯಾಬೇಜು ಚೆನ್ನಾಗೆ ಇದು ನೀರೆಲ್ಲ ಸೋರಾಗಿದೆ ನೋಡಿ, ನೀರು ಸ್ವಲ್ಪ ಕೂಡ ಇಲ್ಲ. ಕ್ಯಾಬೇಜು ಮತ್ತು ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಒಣಮೆಣ್ಸಿಕಾಯಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಬೇಕು ಅಂತಂದರೆ ನೀವು ಕಾಯಿ ಮತ್ತು ಸಾಂಬಾರು ಸೊಪ್ಪು ಹಾಕ್ಕೊಳ್ಳಿ. ನಾನು ನೋಡಿ ಎಣ್ಣೆ ಕಾದಿದೆ. ಇದಕ್ಕಿವಾಗ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ್ದಾಯಿತು. ಕರ್ಬೇವಿನ ಸೊಪ್ಪು ಹಾಕೋಣ.
ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಅದು ಕಲರ್ ಫೇಡ್ ಆಗಿದೆ, ಸ್ವಲ್ಪ ರೆಡ್ ಥರ ಆಗಿದೆ. ಇವಾಗ ಈರುಳ್ಳಿ ಹಾಕೋಣ. ಈರುಳ್ಳಿ ಕೂಡ ಕಲರ್ ರೆಡ್ ಕಲರ್ ಸ್ವಲ್ಪ ಆ ಕಲರ್. ಈರುಳ್ಳಿ ಕೂಡ ರೋಸ್ಟ್ ಆಗಿದೆ. ಇವಾಗ ಹಸಿರು ಒಣಮೆಣ್ಸಿನ್ಕಾಯಿ, ಸಾರಿ, ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾ ಇರೋದು ಉಪ್ಪಿಟ್ಟಿಗೆ. ಒಣಮೆಣ್ಸಿನ್ಕಾಯಿ ಹಾಕೋಣ. ಈರುಳ್ಳಿ ಕೂಡ ಇವಾಗ ರೋಸ್ಟ್ ಆಗಿದೆ. ಇವಾಗ ಎಲೆಕೋಸ್ ಅಂದರೆ cabbage ಹಾಕೋಣ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಸ್ವಲ್ಪ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಎಣ್ಣೆಲಿ ಸ್ವಲ್ಪ ಬೇಯಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಎಲೆಕೋಸು ಕೂಡ ಬೆಂದಾಗಿದೆ, cabbage ಕೂಡ ಬೆಂದಿದೆ. ಇವಾಗ ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಾಗೆ ಬೇಯಿಸ್ಬೇಕು ಇದನ್ನು. ಆಮೇಲೆ ನೀರು ಹಾಕೋಣ. ಈಗೆಲ್ಲ ಮಿಕ್ಸ್ ಆಗಿದೆ. ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸಿದ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ನೀರು ಹಾಕ್ತೀವಲ್ವ, ನೀರು ಹಾಕಿದಾಗ ಅದು ನೀರಲ್ಲಿ ಜಾಸ್ತಿ ಬಂದುಬಿಟ್ರೆ ಚೆನ್ನಾಗಲ್ಲ. ಹಾಗಾಗಿ ಎಣ್ಣೆಲೆ ಒಗ್ಗರಣೆಲೆ ಇದೆಲ್ಲ ತರಕಾರಿನೂ ಚೆನ್ನಾಗಿ ಬೇಯಬೇಕು. ಆಮೇಲೆ ನೀರು ಮತ್ತು ಉಪ್ಪು ಹಾಕಿ ರವೆ ಹಾಕೋಣ. ಉಪ್ಪಿಟ್ಟು ಮಾಡುವಾಗ ಒಲೆದು ಉರಿ ಯಾವಾಗ ಈಗ ಬೇಯಲ್ಲ, ಸೀಕಳುತ್ತೆ, ಸೀಕ್ಲಾಗುತ್ತೆ. ಹಾಗಾಗಿ ಮೀಡಿಯಮ್ ಬ್ಲೌನಲ್ಲೇ ಇದನ್ನು ಉಪ್ಪಿಟ್ಟು ಮಾಡಬೇಕು. ತುಂಬ ಕಮ್ಮಿ ಉರಿಲೂ ಇರಬಾರ್ದು, ತುಂಬ ಜಾಸ್ತಿಲೂ ಇರಬಾರ್ದು. ಮೀಡಿಯಮ್ ಉರಿಲಿ ಉಪ್ಪಿಟ್ಟು ಮಾಡಬೇಕು. ಅವಾಗೇ ತರಕಾರಿ ಎಲ್ಲ ಬೇಯುತ್ತೆ, ಉಪ್ಪಿಟ್ಟು ಕೂಡ ಚೆನ್ನಾಗಾಗುತ್ತೆ. ಇವಾಗ ಇದು ಬೆಂದಿದೆ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ನೋಡಿ ಹಾಕ್ಕೊಳ್ಳಿ. ಇದು ಉಪ್ಪಿಟ್ಟು ಜಾಸ್ತಿ ಉಪ್ಪು ತಗೊಳ್ಳಲ್ಲ, ಸ್ವಲ್ಪನೇ ಉಪ್ಪು ಹಾಕಿ. ಮಾಮೂಲಿ ಉಪ್ಪಿಟ್ಟು ಥರ ಅಲ್ಲ, ಎಲೆಕೋಸು ಜಾಸ್ತಿ ಉಪ್ಪು ತಡೆಯಲ್ಲ, ಉಪ್ಪು ಉಪ್ಪಾಗ್ಬಿಡುತ್ತೆ ಉಪ್ಪಿಟ್ಟು. ನೋಡಿ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿನೇ ಹಾಕಿ, ಹಾಕೋಗಿಂತನೂ ಸ್ವಲ್ಪ ಕಮ್ಮಿನೇ ಉಪ್ಪು ಹಾಕ್ಕೊಂಡು ನೀರು ಹಾಕೋಣ. ಇವಾಗ ಇದು ಮಿಕ್ಸ್ ಮಾಡೋಣ. ಇವಾಗ ಇದೆಲ್ಲ ಆಗಿದೆ. ನೀರು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಕುದಿಯೋಕ್ಕೆ ಬಿಡೋಣ. ಉಪ್ಪಿಟ್ಟಿನ ನೀರು ಕುದಿಯೋಕ್ಕೆ ಬರಬೇಕು. ನಾನು ನೀರು ಎಷ್ಟು ಹಾಕ್ತೆ ಅಂತ ಅಂದರೆ, ನೀವು ಎಷ್ಟು ಲೋಟ ರವೆ ತೊಗೋತೀರ ಅದಕ್ಕೆ ಡಬಲ್ಲು, ಅಂದರೆ ಒಂದು ಲೋಟ ನೀವು ರವೆ ತೊಗೊಂಡ್ರೆ ಅದಕ್ಕೆ 2 ಲೋಟ ನೀರು ಹಾಕಬೇಕು. ನಾನಿವಾಗ ಅರ್ಧ kg ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೆ, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿದ್ದೀನಿ. ನಿಮಗೆ ಕಣ್ಗುರ್ತಿಗೆ ನೀರು ಹಾಕೋಕ್ಕೆ ಬರಲಿಲ್ಲ ಅಂದರೆ ರವೆನ ಅಳತೆ ಮಾಡ್ಕೊಳ್ಳಿ. ಯಾವ ಲೋಟದಲ್ಲಿ ಅಥವಾ ಇದ್ರ ಪಾತ್ರೆಯಲ್ಲಿ ಅಳ್ದಿರ್ತೀರ ಅದೇ ಪಾತ್ರೆಯಲ್ಲಿ ನೀವು ನೀರನ್ನು ಒಂದಕ್ಕೆ ಡಬಲ್ ನೀರು ಹಾಕಿ. ನಾನಿವಾಗ ಇಷ್ಟು ಅರ್ಧ ಕೆಜಿ ಉಪ್ಪಿಟ್ಟಿಗೆ ಇಷ್ಟು ನೀರು ಸಾಕು. ಇವಾಗ ಇದನ್ನು ಬೇಯಕ್ಕೆ ಬಿಡೋಣ. ಅಂದರೆ ನೀರು ಕುದಿಬೇಕು. ನೀರು ಚೆನ್ನಾಗೆ ಕುದ್ದ ಮೇಲೆ ರವೆ ಹಾಕೋಣ. ಇವಾಗ ನೋಡಿ, ಉಪ್ಪಿಟ್ಟಿನ ನೀರು ಚೆನ್ನಾಗಿ ಮಾಡ್ತಾಯಿದೆ. ಇವಾಗ ರವೆ ಹಾಕ್ಕೊಳ್ಳೋಣ. ರವೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟು ಬೀಳ್ದಲೇ ಇರೋ ಹಾಗೆ ನೋಡ್ಕೋಬೇಕು. ಇವಾಗ ಫುಲ್ ಬ್ಲೌ ಕಮ್ಮಿ ಮಾಡೋಣ. ಇವಾಗ ಪ್ಲೇಟ್ ಮುಚ್ಚೋಣ. ರವೆ ಉಪ್ಪಿಟ್ಟು ಅರಳಬೇಕು. ನೋಡಿ, ಹಾಕಿ 2 ನಿಮಿಷಕ್ಕೇ ನೀರೆಲ್ಲ ಕಮ್ಮಿ ಆಯಿತು. ಇವಾಗ ಪ್ಲೇಟ್ ಮುಚ್ಚೋಣ. ಇವಾಗ ಉಪ್ಪಿಟ್ಟು ಹಳ್ಳಿದಾಗಿದೆ ನೋಡಿ, ಕ್ಲೀನಾಗಿ ಚೆನ್ನಾಗಾಗಿದೆ. ಒಲೆ ಮೇಲೆ ಇದ್ದಾಗೆ ಇದನ್ನು ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ. ಸ್ಟವ್ ಆಫ್ ಆಗಿದೆ, ಸ್ಟವ್ ಆಫ್ ಮಾಡ್ಕೋಬೇಕು. ಉಪ್ಪಿಟ್ಟು ಅರಳು ಅದು ಉಪ್ಪಿಟ್ಟು ಆದಮೇಲೆ cabbage ಉಪ್ಪಿಟ್ಟು ರೆಡಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ, cabbage ಉಪ್ಪಿಟ್ಟು. ಒಂದು ಸಲ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೂಪರ್ ಉಪ್ಪಿಟ್ಟು.